Folder create ಮಾಡಿದ್ವಲ್ಲ, ಅದನ್ನು ಡಿಲೀಟ್ ಹೇಗೆ ಮಾಡೋದು ಅನ್ನೋದು ನೋಡೋಣ. ಇವಾಗ ಆಲ್ರೆಡಿ ನಾನು ಏನು ಮಾಡಿದ್ದೀನಿ, multiple folders delete, multiple folders creation ಅಂತ. ಸೊ ಇವಾಗ ಫಸ್ಟಿಗೆ ಮಾಡಿ ಮಲ್ಟಿಪಲ್ ಫೋಲ್ಡರ್ಸ್ನ ಕ್ರಿಯೇಷನ್ ಅದನ್ನೇ ಮಾಡ್ತಾ ಇದ್ದೀನಿ. ಸೊ ಕ್ರಿಯೇಟ್ ಆಯಿತು ಟೆಸ್ಟ್ 1, ಅದರಲ್ಲಿ ಸಬ್ ಫೋಲ್ಡರ್, ಅದರಲ್ಲಿ ಟೆಸ್ಟ್ 3 ಅಂತ. ಸೊ ನೆಕ್ಸ್ಟ್ ಬಂದು ಟೆಸ್ಟ್ 2 ಅಂತಿದೆ. ಸೊ ಇವಾಗ ರಿಮೂವ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಇವಾಗ ಒಂದು ಬ್ಯಾಚ್ ಫೈಲ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಅದನ್ನು ನೋಡ್ಕೊಳ್ಳಿ. ಸೊ ಅದರಲ್ಲಿ ಏನಿಲ್ಲ ಇವಾಗ ಸದ್ಯಕ್ಕೆ. ಸೊ ಏನು ಮಾಡಿರಿ, ಅಲ್ಲಿ ನೀವೇ ಮಾಡಬೇಕು, RMDIR ಅಂದರೆ ರಿಮೂವ್ ಡೈರೆಕ್ಟ್ರಿ, ಇದನ್ನಾರ ಟೈಪ್ ಮಾಡ್ಬೋದು ನೀವು, ಇಲ್ಲ RD ಅಂತಂದು ನಾವು ಮಾಡ್ಬೋದು. RD test 1 slash ಅದರಲ್ಲಿ ಇದೆ ಒಂದು ಫೋಲ್ಡರ್ ಇದೆ, ಸಬ್ ಫೋಲ್ಡರ್ ಅಂತಿದೆ. ಸೊ ಅದನ್ನು ಹಾಕ್ಕೊಳ್ಳೋಣ. ಸಬ್ ಫೋಲ್ಡರ್ ಸ್ಲ್ಯಾಶ್ ಟೆಸ್ಟ್ 3 ಅಂತಿದೆ ಒಂದನೇದು. ನೆಕ್ಸ್ಟ್ ಅದಾದಮೇಲೆ ಕಾಮ RD space test 1. ಇನ್ನೊಂದು ನೋಡಿ, ಕಂಪ್ಲೀಟಾಗಿ ಒಂದೇ ಟೈಮಿಗೆ ಇಲ್ಲೇನಾಗುತ್ತೆ, ಫೋಲ್ಡರ್ ಡಿಲೀಟ್ ಆಗಲ್ಲ. ಸೊ ಅದಕ್ಕೆ ಒನ್ ಬೈ ಒನ್ ಏನು ಮಾಡೋಕ್ಕಾಗತ್ತೆ, ನಾವು ಡಿಲೀಟ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಸೊ ಟೆಸ್ಟ್ 1 ಆಯಿತು. ಸೊ ಇವಾಗ ಸಬ್ ಫೋಲ್ಡರ್ ಇದಾಯಿತು. Next RD test 2. Okay, so ಇಷ್ಟಾದಮೇಲೆ ಇಲ್ಲಿ ನೋಡ್ಬೋದು, ಟೆಸ್ಟ್ 1ನಲ್ಲಿ ಸಬ್ ಫೋಲ್ಡರ್ ಇದೆ, ಅದ್ರ ಮೇಲೆ ಮತ್ತೆ ಇನ್ನೊಂದು ಸಬ್ ಫೋಲ್ಡರ್ ಇದೆ. ಸೊ ಟೆಸ್ಟ್ 1 ಸಬ್ ಫೋಲ್ಡ್ರು, ಆಮೇಲೆ ನೆಕ್ಸ್ಟ್ ಟೆಸ್ಟ್ 1 ಟೆಸ್ಟ್ 2. ಇವಾಗ ಇದನ್ನು ಏನು ಮಾಡಿ, ಸೇವ್ ಮಾಡಿ. ಸೇವ್ ಆಸ್ ಏನು, batch file, file save as a multiple folders delete .bat. So ಇಲ್ಲಿ ಆಲ್ ಫೈಲ್ ಅಂತ ಇರುತ್ತೆ. ಸೊ ಅವಾಗ ಆಲ್ ಫೈಲನ್ನು ತೊಗೊಂಡಾಗ ನೀವು ಅದನ್ನೇನು ಮಾಡಿ .bat ಆಗಲೇ ತೋರಿಸಿದ್ನಲ್ಲ ಅದೇ ರೀತಿ ಇಲ್ಲೇನು ಮಾಡಬೇಕು, .bat ಹಾಕೋಬೇಕು, ಸೇವ್ ಮಾಡಬೇಕು. ಸೇವ್ ಮಾಡಿದ ಮೇಲೆ ಸೊ ಇವಾಗ ನೋಡ್ರಿ, ಡಬಲ್ ಕ್ಲಿಕ್ ಮಾಡ್ತೀನಿ. ಸೊ ಏನಾಯಿತು, ಎಟ್ the once ಏನಾಗಿದೆ, ಟೋಟಲ್ ಫೋಲ್ಡರ್ಸ್ ಡಿಲೀಟ್ ಆಯಿತು. ಈ ರೀತಿ ಫೋಲ್ಡರ್ ಕ್ರಿಯೇಷನ್ ಮಾಡ್ಬೋದು, ಮಲ್ಟಿಪಲ್ ಫೋಲ್ಡರ್ ಡಿಲೀಟ್ ಮಾಡ್ಬೋದು. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಇವಾಗ ನೋಡ್ಬೋದು ನಾ ಏನು ಮಾಡಿದ್ದೇನೆ ಅಂದರೆ ಒಂದು ಹೊಸ ನ್ಯೂ ಫೋಲ್ಡರ್ನ ಇದು ಫೈಲ್ನ ಕ್ರಿಯೇಟ್ ಮಾಡಿದ್ದೀನಿ. ಕ್ರಿಯೇಟ್ ಮಾಡಿ ಇಲ್ಲಿ ರೆನ್ ಅಂತ ಕೊಟ್ಟಿದ್ದೀನಿ. ರೆನ್ ಅಂದರೆ ರೀನೇಮು NF2. Okay, ಅದನ್ನು ಹುಬ್ಳಿಯಾಗಿ ಇದು ಮಾಡ್ತಾ ಇದ್ದೀನಿ. ರೆನ್ ಅಂತಂದು ಮತ್ತೊಂದು ಇದು ಮಾಡಿ ಎಂಟರ್ ಮಾಡಿ ಇಲ್ಲಿ. ಸೊ ರೆನ್ ಅನ್ನೋದು ಮತ್ತೊಂದು ಫೋಲ್ಡರ್ ನೇಮನ್ನ ರೀನೇಮ್ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇರೋದು. NF3 Mysuru ರೆನ್ನು, ಟೆಸ್ಟ್ 1 ಬೆಳಗಾವಿ ರೆನೇಮು, ಟೆಸ್ಟ್ 2 ಇಂದ ಧಾರವಾಡ ಅಂತ ಕೊಟ್ಟು ಇದನ್ನೇನು ಮಾಡಿದ್ದೀನಿ ಅಂದರೆ ಫೈಲ್ ಆಸ್ ಹೋಗಿ ಅದು ಲಾಸ್ಟ್ ಟೈಮ್ ತೋರಿಸಿದ್ದೀನಿ. ಸೇವ್ ಮಾಡಲಿಕ್ಕೆ ಇಲ್ಲೇನಿದೆ ಆಲ್ ಫೈಲ್ಸ್ ಅಂತ ಇರುತ್ತೆ, rename .bat okay ಕೊಟ್ಟು ಸೇವ್ ಮಾಡಿದ್ದೀನಿ. ಆಲ್ರೆಡಿ ನಾನು ಸೇವ್ ಮಾಡಿದ್ದೀನಿ. ಸೊ ಹೀಗಿರುತ್ತೆ. ಸೊ ಇವಾಗ ನೋಡ್ಬೋದು ಇಲ್ಲಿ ರೀನೇಮ್ ಅನ್ನೋ ಬ್ಯಾಚ್ ಫೈಲ್ನ ನಾನು ಎಂಟರ್ ಮಾಡ್ತೇನೆ.
ಡಬಲ್ ಕ್ಲಿಕ್ ಮಾಡಿ. ಸೊ ಆಟೋಮೆಟಿಕ್ಕಾಗಿ ಇಲ್ಲಿ ಏನಾಯ್ತು ಅಂದರೆ ಬೆಳಗಾವಿ, ಧಾರವಾಡ, ಹುಬ್ಳಿ, ಮೈಸೂರು. ಈ ರೀತಿಯಾಗಿ ನಾವು ಮಲ್ಟಿಪಲ್ ಫೋಲ್ಡರ್ಸ್ಗೆ ನಾವು ಒಂದೇ ಟೈಮಲ್ಲಿ ರೀನೇಮ್ ಕೂಡ ಮಾಡ್ಬೋದು. ಸೊ ತಮಗೆಲ್ಲ ಹೆಲ್ಪ್ ಆಗಿದೆ ಅನ್ಕೊತೀನಿ, ಆಗುತ್ತೆ ಅನ್ಕೊತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಚಾನಲ್ನ ಪೂರ್ತಿಯಾಗಿ ನೋಡಿ. ತಮ್ಮ ಸಪೋರ್ಟ್ ಎಲ್ಲ ನಮಗೆ ಇರಬೇಕು. ತಾವು ಸಪೋರ್ಟ್ ಮಾಡಿ. ಧನ್ಯವಾದಗಳು.